Shree Bhadrakali ದೇವಸ್ಥಾನ, ಚಣಕ್ಕಳ್ಳಿ ಹೊಸಕ್ಲುಮನೆ, Badakere, Kundapura ತಾಲೂಕು, udupi ಜಿಲ್ಲೆ. ಆತ್ಮೀಯ ಭಕ್ತ ಮಹಾಶಯರೇ, ಇದೇ ಬರುವ ದಿನಾಂಕ 26/9/2022 ಸೋಮವಾರದಿಂದ ದಿನಾಂಕ 5/10/2022 ಬುಧವಾರದವರೆಗೆ ಚಣಕ್ಕಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ Sharannavarathri ಉತ್ಸವ ಜರುಗಲಿದೆ. ಪ್ರತಿದಿನ ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಲಿದ್ದು, ದಿನಾಂಕ 5/10/2022 ಬುಧವಾರ ಬೆಳಿಗ್ಗೆ ದುರ್ಗಾ ಹೋಮ ಜರುಗಲಿದೆ. ಮಧ್ಯಾಹ್ನ ಪ್ರಸಾದ ವಿತರಣೆ ಜರುಗಲಿದ್ದು, ಸಂಜೆ 6ರಿಂದ 8 ಗಂಟೆಯವರೆಗೆ ಶ್ರೀ ರಾಮ ಭಜನಾ ಮಂಡಳಿ Badakere ಇವರಿಂದ ಅದ್ಧೂರಿ ಭಜನಾ ಕಾರ್ಯಕ್ರಮ ಜರುಗಲಿದೆ. ಈ ಎಲ್ಲ ದೇವತಾ ಕಾರ್ಯಗಳಿಗೂ ಊರ ಪರವೂರ ಭಕ್ತಾಭಿಮಾನಿಗಳು ಹಾಗೂ ನಂಬಿದ ಭಕ್ತ ಮಹಾಶಯರು ತಮ್ಮ ತನು ಮನ ಧನ ಸಹಾಯವನ್ನಿತ್ತು ಶ್ರೀ ದೇವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಶ್ರೀ ಭದ್ರಕಾಳಿ ದೇವಸ್ಥಾನ, ಚಣಕ್ಕಳ್ಳಿ ಹೊಸಕ್ಲುಮನೆ, Badakere.